ಸಿಎಂ ಬೊಮ್ಮಾಯಿಗೆ ಮುಂದೆ ಸಾಲು ಸಾಲು ಸವಾಲಿವೆ. ಮೊದಲನೆಯದು ಬೈ ಎಲೆಕ್ಷನ್. ಇದರ ಜೊತೆ ಪಕ್ಷದ ಎಲ್ಲರ ವಿಶ್ವಾಸ ಗಳಿಸಿಕೊಂಡು ಸರ್ಕಾರವನ್ನ ಮುನ್ನಡೆಸಿಕೊಂಡು ತಮ್ಮ ಅವಧಿ ಪೂರ್ಣಗೊಳಿಸುವ ಸವಾಲಿದೆ. ಈ ಬಗ್ಗೆ ನ್ಯೂಸ್ ಏಟೀನ್ ಕನ್ನಡದ ವಿಶೇಷ ಸಂದರ್ಶನದಲ್ಲಿ ವಿಧಾನಸೌಧದ ಅಂಗಳದಲ್ಲಿ ತಮ್ಮ ಮುಂದಿನ ಕನಸುಗಳ ಬಗ್ಗೆ ಮನ ಬಿಚ್ಚಿ ಮಾತನಾಡಿದ್ದಾರೆ. ಯಡಿಯೂರಪ್ಪ ಮಾರ್ಗದರ್ಶನದಲ್ಲೇ ಎಲ್ಲ ಸಾಲುಗಳನ್ನ ಅಂದ್ರೆ ಸವಾಲುಗಳನ್ನ ಎದುರಿಸುವುದಾಗಿ ಹೇಳಿದ್ದಾರೆ. ಸಿಎಂ ಸಂಪೂರ್ಣ ಸಂದರ್ಶನ ಇವತ್ತು ಸಂಜೆ ಆರು ಗಂಟೆಗೆ ಪ್ರಸಾರ ಆಗತ್ತೆ, ಮಿಸ್ ಮಾಡದೆ ನೋಡಿ.
ಯಡಿಯೂರಪ್ಪ ಅವರ ಕೆಲವರು ಬೆಂಬಲಿಗರಿದ್ದಾರೆ. ಸೊ ಅವರನ್ನೆಲ್ಲೋ ಕೈ ಬಿಟ್ಟರೆ ಒಂದು ದೊಡ್ಡ ಕಂಪನ ಸೃಷ್ಟಿಯಾಗ್ಬೋದು, ಆ ಕಾರಣಕ್ಕೆ ಡಿಲೇ ಆಗ್ತಾ ಇದೆ.
ಈ ಎಲ್ಲ ಊಹಾಪೋಹಗಳು ಮಾಧ್ಯಮದಲ್ಲಿದೆ, ಆ ಥರ ಚರ್ಚೆ ನಡೆದಿಲ್ಲ.
ಯಡಿಯೂರಪ್ಪ ಅವರು ನಿಮ್ಮ ಜೊತೆಗೆ ಯಾವ ರೀತಿಯ ಒಂದು ಸಂವಹನ ಅಥವಾ ಸಂಪರ್ಕ ಅಥವಾ ನಿಮ್ಮ ಸಮತೋಲನ ಇದೆ?
ಮೊದಲೇ ಮೊದಲು ಯಾವ ಥರ ಇತ್ತು ಅದೇ ಥರ ಮುಂದುವರೆದಿದೆ. ಅವರು ನನಗೆ ಭಾಳಷ್ಟು ಪ್ರೀತಿ ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಅವರು ನನಗೆ ಬೆಂಬಲವನ್ನು ಕೂಡ ಕೊಟ್ಟಿದ್ದಾರೆ. ನಾನು ಮುಖ್ಯಮಂತ್ರಿ ಆದ ಮೇಲೂ ಕೂಡ ಅದೇ ಪ್ರೀತಿ ವಿಶ್ವಾಸ ಬೆಂಬಲ ಮೊದಲು ಯಾವ ರೀತಿ ಇತ್ತು ಅದೇ ರೀತಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದು ರೀತಿಯಲ್ಲಿ ಅವರ ಮಾರ್ಗದರ್ಶನ ನನಗೆ ಇದೆ ಮತ್ತು ಬೆಂಬಲ ಇದೆ. ಅದು ರಾಜಕೀಯವಾಗಿ ನನಗೆ ಭಾಳಷ್ಟು ಶಕ್ತಿಯನ್ನು ತುಂಬ್ತಾ ಇದೆ.
ನಿಮ್ಮ ಮೇಲೆ ಯಾವುದೇ ಒತ್ತಡಗಳನ್ನು ಹೇರ್ತಾ ಇಲ್ಲ?
ಅಲ್ಲ, ಈ ಪ್ರಶ್ನೆಯನ್ನು ಕೇಳಬಾರ್ದು ನೀವು. ನಾನು ಕೆಲಸ ಮಾಡುವಾಗ ಇನ್ನೊಂದು ಮಾಡುವಾಗ ನಿಮ್ಗೆ ಗೊತ್ತಾಗುತ್ತೆ, ಯಾವುದೇ ಥರದ ಒತ್ತಡ ಇಲ್ಲ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಹೋಗಬೇಕಾಗ್ತದೆ. ಸಾಮೂಹಿಕವಾದ ಒಂದು ಜವಾಬ್ದಾರಿಗಳನ್ನು ನಿಭಾಯಿಸುವ ಸಲುವಾಗಿ ಅದಕ್ಕೆ ಒಂದು ನಾಯಕತ್ವ ಕೊಟ್ಟು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು, ಅದರಲ್ಲಿ ನಮ್ಮಲ್ಲಿ ಹಿರಿಯ ಅನುಭವಸ್ಥರಿದ್ದಾರೆ, ಅನ್ನ ಹಿರಿಯ ನಾಯಕರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಅವರೆಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ಮುಂದೆ ಮೇಲಿನವರು ಹಿರಿಯರು ಸಹಜವಾಗಿ ಮುಖ್ಯಮಂತ್ರಿ ಇದ್ದಾಗ ಅವ್ರ ಹೆಸರು ಹೇಳ್ತಾರೆ. ಆದರೆ ನನ್ನ ಜವಾಬ್ದಾರಿ ಇದೆ, ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ನಾವು ಹೋಗಬೇಕು ಅನ್ನುವಂಥದ್ದು. ಅವ್ರು ಹೇಳೋದನ್ನು ನಾನು ಹೇಳ್ತಾ ಇದ್ದೇನೆ.
ಬೊಮ್ಮಾಯಿ.